ಬಿರಿವ ಬೆಳಕಿನ ಹೂವಂತೆ ನೀ ಹುಡುಗಿ ಚೆನ್ನ.
ಅತ್ಯಮೂಲ್ಯವಾದ ಮತವನ್ನ ನನಗೆ ಹಾಕಬೇಕು. Please vote guys. ಹಾಗೆ ನಿಮಗೆ ಗೊತ್ತಿರೋರ ಹತ್ರನೂ ಹೋಗಿ ವೋಟ್ ಮಾಡಿಸಿ. Thank you so much guys, thank you. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಮ್ರತಾ. ನೋಡ್ತಾ ನೋಡ್ತಾ 14 ವೀಕ್ಗಳು ಹಾಗೆ ಕಳೆದೋಯ್ತು. ನಾನು ಈ ಒಂದು ಪಟ್ಟನ ಗೆಲ್ಲಬೇಕು ಅಂದರೆ ನೀವೆಲ್ಲರೂ ಕೂಡ ನಿಮ್ಮ ಅತ್ಯಮೂಲ್ಯವಾದ ಮತವನ್ನ ನನಗೆ ಹಾಕಬೇಕು. Please vote guys. ಹಾಗೆ ನಿಮಗೆ ಗೊತ್ತಿರೋರ ಹತ್ರನೂ ಹೋಗಿ ವೋಟ್ ಮಾಡಿಸಿ. Thank you so much guys, thank you. ಅತ್ಯಮೂಲ್ಯವಾದ ಮತವನ್ನ ನನಗೆ ಹಾಕಬೇಕು. Please vote guys. ಹಾಗೆ ನಿಮಗೆ ಗೊತ್ತಿರೋರ ಹತ್ರನೂ ಹೋಗಿ ವೋಟ್ ಮಾಡಿಸಿ. Thank you so much guys, thank you.
ನೀವೇ ಮಾಡಿರೋದು?
ಎಸ್, ನಾನೇ ಮಾಡಿದ್ದು. Thank you, bye.
ತಾಯಿ.